ಇವತ್ತು ನಿಜವಾಗ್ಲೂ ನಿಮ್ಮ ಮಹಾಲಕ್ಷ್ಮಿಗೆ ಅವಮಾನ ಆಯಿತು, ಬೇಜಾರಾಯಿತು. ಎಲ್ಲ ಮೂವ್ ಅಸೈಡ್ ಅಂತ ಅಂದ್ಬಿಟ್ರು. ನನಗೆ ಡೌಟ್ಫುಲ್ಲಾಗಿ ನೋಡೋ ಥರ ಮಾಡಿಬಿಟ್ರು. ಇದ್ದಂತಹ ಏನು ಕಾನ್ಫಿಡೆನ್ಸು ಅದು ಒಂದು ಲೆವೆಲ್ಲು ನನಗೆ ಅವರಿಂದನೇ ಅವಮಾನ ಆಯ್ತಲ್ಲ ಅನ್ನೋದೊಂದು ಬೇಜಾರಾಯಿತು. ಆ ಕ್ಲಿಪ್ಪಲ್ಲಿ ಒಬ್ಬರು ಫೇಸ್ಗೆ ನಾನೊಂದು ಗೊಂಬೆ ಹಾಕಿ ಮುಚ್ಚಿದ್ದೀನಿ, ನಂಗೆ ಅವ್ರ ಮುಖ ತೋರ್ಸೋಕೆ ಇಷ್ಟ ಆಗಿಲ್ಲ. ನನಗೆ ಆ ಹುಡುಗಿ ಒಬ್ಳು ನಮ್ದಿಷ್ಟದೋಳು. I was searching for ಸ್ನಾ sorry spot photo. How much? No pay. ಇಲ್ಲೊಂದು ಫೋಟೋ ಪಾಯಿಂಟ್ ಅಂತೆ. ಓಕೆ, ಇಲ್ಲಿಂದ ಹೋದರೆ ನಡ್ಕೊಂಡು ಹೋದ್ರೆ ಹೈಕಿಂಗ್ ಇದೆ. Hiking from here, trekking. And ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ನೂಸಾ ಪೆನಿಡಾ ದ್ವೀಪಕ್ಕೆ ಸ್ವಾಗತ. ಸೊ ಪ್ರೀತಿಯ ಏಂಜಲ್ಸ್, ಮೊಟ್ಟ ಮೊದಲನೆಯದಾಗಿ ನಾನು ಈ ನೂಸಾ ಪೆನಿಡಾಗೆ ಹೇಗೆ ಬಂದೆ ನೋಡ್ಕೊಂಡು ಬನ್ನಿ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಬೆಳಗ್ಗೆ ಎದ್ದು ಹಾಸ್ಟೆಲಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಅಣ್ಣ ಪಿಕಪ್ ಮಾಡಿದ್ರು. ಪಿಕಪ್ ಮಾಡಿಕೊಂಡು ಸನೂರ್ ಪೋರ್ಟಿಗೆ ಬಂದು ಸನೂರ್ ಪೋರ್ಟಲ್ಲಿ ಒಂದು ಸ್ಪೀಡ್ ಬೋಟ್ ತೊಗೊಂಡು ಅಲ್ಲಿಂದ ಈ ನೂಸಾ ಪೆನಿಡಾ ದ್ವೀಪದ ಪೋರ್ಟಿಗೆ ಬಂದು ಈಗ ನೂಸಾ ಪೆನಿಡಾಗೆ ಬಂದೆ. ಅಲ್ಲಿ ಇನ್ನೊಂದು ಅಣ್ಣ ನನ್ನನ್ನು ಪಿಕಪ್ ಮಾಡಿಕೊಂಡ್ರು, ಅಲ್ಲಿಂದ ಬಂದಿದ್ದೀನಿ. ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ನಿಮ್ಮ ಹೆಸರಲ್ಲೇ ಇರುವ ಈ ಒಂದು ಜಾಗಕ್ಕೆ ಸ್ವಾಗತ, ಸುಸ್ವಾಗತ. Welcome to Angels Billabong. Angels Billabong. ಇಲ್ಲೆಲ್ಲ ಮಾಂತಗಳು, ಮಾಂತ ರೇಸ್ಗಳು ಸ್ಪಾಟ್ ಆಗ್ತವೆ. ಸೊ ಸ್ಪಾ ಸ್ನಾರ್ಕ್ಲಿಂಗ್ ಜಾಗ, ಸ್ವರ್ಗ ನೂಸಾ ಪೆನಿಡಾಲ್ ಇದೆ ಅಂತ ಹೇಳ್ತಾರಲ್ಲ ಇಂಡೋನೇಷ್ಯಾದಲ್ಲಿ, ನಿಜ ಅದು. ಎಂತ ಜಾಗ, ಎಂತ ಬೀಚ್ ಮಾರ್ರೆ. ಕ್ಲಿಫ್ಗಳಂತೂ ಒಂದಕ್ಕಂತೂ ಒಂದಕ್ಕಿಂತ ಒಂದು ಮಧುರ ಸುಮಧುರ. ಮೈ ಗಾಡ್, ಇಲ್ಲಿಂದ ಬಿದ್ದರೆ ನಮ್ದು ಮೂಳೆ ಎಂತ ಸಹ ಸಿಗಲ್ಲ. Okay
Because you stand up up on the set and then just me and stand up here and take picture for you.
okay okay
And then so please be careful.
yeah sure. ದಿನ ಆ್ಯಕ್ಚುಲಿ ಇಲ್ಲೆಲ್ಲ ಮೊದಲು ಇಳಿತಿದ್ರು, ಬಟ್ ಹೈ ಟೈಡ್ ಇರುವಾಗೆಲ್ಲ ಇಳಿಯೋದಿಕ್ಕೆ ಬಿಡಲ್ಲ. ಅಲ್ಲಿಂದ ಬೀಚ್ ಬ ಅಲೆ ಬಂದರೆ ಇಲ್ಲಿಂದ ತನಕ ಬರುತ್ತೆ. ಒಂದು ರೀಸೆಂಟಾಗಿ ಯಾರನ್ನೋ ಒಂದೆರಡು ಟೂರಿಸ್ಟ್ಗಳನ್ನ ಎಳ್ಕೊಂಡು ಹೋಗ್ಬಿಟ್ಟು ಈಗ ಕಟ್ಟೋ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲೆಲ್ಲ ಇನ್ಫಿನಿಟಿ ಪೂಲ್ ಬೇಕು ಅಂತ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಿ ಕಟ್ತಾರೆ. ಆದರೆ ಇದು ನೋಡಿ, ಇದು ದೇವರೇ ಮಾಡಿರುವಂತಹ ನ್ಯಾಚುರಲ್ ಇನ್ಫಿನಿಟಿ ಪೂಲು. ಸೊ ಒಂದೊಂದ್ಸಲ ಕೆಲವೊಮ್ಮೆ ಹೈ ಟೈಡ್ ಇದ್ದಾಗ ಸಮುದ್ರದಲ್ಲೇ ಜೋರಾಗಿ ಬಂದು ಇಲ್ಲೆಲ್ಲ ಅಲೆಗಳು ಬೀಳುತ್ತೆ. ಹಂಗಾಗಿ ಇಲ್ಲಿ ಇಳಿದು ಹೋಗ್ಬೋದು. ಅದನ್ನ ಎಂಟ್ರಿನ ಇವಾಗ ಬಂದ್ ಮಾಡಿದ್ದಾರೆ. ಗ್ರಾಚಾರ ಕೆಟ್ಟರೆ ಎಂಥ ಒಳ್ಳೆ ಸ್ವಿಮ್ಮರ್ ಆದ್ರೂ ಹೋಗ್ಲೇಬೇಕು ಅಂತಿದ್ರೆ ಹೋಗೋದೇನೆ. ಹುಡುಗಿರು ಹುಡುಗರು ಮೋಸ ಮಾಡಿ ಕೈ ಕೊಟ್ಟು ಹಾರ್ಟ್ ಒಡೆದೋಗೋದು, ಹಾರ್ಟ್ ಬ್ರೇಕ್ ಆಗೋದು ಸಹಜ. ಆದ್ರೆ ಇಲ್ಲಿ ಇರುವ ಸಮುದ್ರಕ್ಕೆ ಹಾರ್ಟ್ ಬ್ರೇಕ್ ಆಗಿದೆ. ಆ ಹಾರ್ಟ್ ಬ್ರೇಕ್ ಆಗಿರುವ ಸಮುದ್ರನೇ ನೋಡಕ್ ಹೋಗೋಣ ಬನ್ನಿ. Welcome to broken beach. ಪಾಪ ಪಾಪ, ಯಾರೀ ಸಮುದ್ರನ ಹಾರ್ಟ್ ಬ್ರೇಕ್ ಮಾಡಿದವರು? ಛೇ, ಹಾರ್ಟ್ ಬ್ರೇಕ್ ಆಗಿರುವಂತಹ ಬೀಚೇ ಇದು, ಬ್ರೋಕನ್ ಬೀಚು. ಆ ಹಾರ್ಟ್ ಬ್ರೇಕ್ನ ಯಾವುದೇ ಹುಡುಗಿ ಆಗ್ಲಿ ಹುಡುಗ ಆಗ್ಲಿ ಮಾಡಿಲ್ಲ, ಅದನ್ನ ಮಾಡಿರೋದು ಈ ಸಮುದ್ರದ ಅಲೆಗಳು. ಒಂದೊಂದ್ಸಲ ಸಮುದ್ರದ ಅಲೆಗಳಿಂದನೇ ಸಮುದ್ರದ ದಡಕ್ಕೆ ನೋವಾಗುತ್ತೆ ಅಂತಾರಲ್ಲ, ಅದು ಇದೆ. ಅಲೆಗಳು ಒಡೆದು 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 ಸಾವಿರಾರು ವರ್ಷಗಳಿಂದ ಅಲ್ಲಿ ಕೇವು ಗುಹೆ ತರ ಫಾರ್ಮ್ ಆಗಿದೆ. ಅದೇ ಇದ್ರ ಸ್ಪೆಷಾಲಿಟಿ. ಕೆಳಗಡೆ ಬೀಚ್ ತರ ಕಾಣಿಸುತ್ತೆ, ಆದ್ರೆ ಯಾರಿಗೂ ಇಳಿಯೋದಕ್ಕೆ ವ್ಯವಸ್ಥೆ ಮಾಡಿಲ್ಲ. ಒಳ್ಳೆ ಕೆಲಸ ಮಾಡಿದ್ದಾರೆ. ಸ್ವಲ್ಪ ಡೇಂಜರಸ್ಸು, ಕಲ್ಗಳೆಲ್ಲ ಇದೆ. ಒಂದ್ ಎಳ್ನೀರ್ ಇಪ್ಪತ್ತೈದು ಸಾವಿರ ಅಂತೆ ಪಾಪ ಪುಟ್ಟಿ ಅಂತೂ. ಅಲ್ಲೇ ಕುಡಿಯೋಣ ಬನ್ನಿ. ಹೆಂಗ್ ಹೊಡಿತಾರೆ ಇಲ್ಲಿ ಎಳ್ನೀರ್ನ ನೋಡೋಣ. ಫಿಲಿಪೈನ್ಸಲ್ಲೇ ಒಂಥರ ಹೊಡಿತಾ ಇದ್ರು. ಏನ್ರಿ ಹಿಂಗ್ ಹೊಡೆದೊಡ್ದು ನೋಡ್ತವ್ರೆ ಎಳ್ನೀರ್ ಹಣ್ಣಾಗಿದೆಯಾ ಇಲ್ವಾ ಅಂತ.
ನಮ್ಮ ಸ್ಟೈಲ್ ಹೊಡಿತಾರೆ ಇಲ್ಲಿ. Spoon ready. ಎಳ್ನೀರ್ ಜೊತೆ ಸ್ಪೂನು ಕೊಡ್ತಾರೆ ನೋಡ್ರಿ ಇಲ್ಲಿ. ಹೆಂಗೆ ಇಳಿತಾ ಇದೆ ನನ್ನ ಮೈಯಲ್ಲಿ ನೀರಂದ್ರೆ, ಪ್ಲೀಸ್ ಇಗ್ನೋರ್ ಯಾ. ಅಮೃತ. ನೋಡಿ ಸ್ಪೂನ್ ಹೆಂಗ್ ಚುಚ್ಕೊಟ್ಟಿದ್ದಾರೆ. ಇದೊಂದು ಬೇರೆ. ಬಾಡಿಗೆ ಹೈಡ್ರೇಷನ್ ಆಯ್ತು, ಪವರ್ ಸಿಕ್ತು. ಏ ಸೂರ್ಯ, ನಿಜ ಬರೀ ಜಾಗಗಳನ್ನ ನೋಡ್ಕೊಂಡು ಒಂದೆರಡು ಫೋಟೋಗಳನ್ನ ತಕೊಂಡು ಎಕ್ಸ್ಪ್ಲೋರ್ ಮಾಡೋದು ಬೇರೆ. ಪ್ರತಿಯೊಂದು ವ್ಯೂ ಪಾಯಿಂಟ್ಗಳಲ್ಲೂ ಈ ಆ್ಯಂಗಲ್ ಬೇಕು, ಆ ಆ್ಯಂಗಲ್ ಬೇಕು ಅಂತ ಸಿನಿಮ್ಯಾಟಿಕ್ ಶಾರ್ಟ್ಸ್ ತಗೊಂಡು ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಈ ಉರಿಯೋ ಬಿಸಿಲಲ್ಲಿ ವ್ಲಾಗಿಂಗ್ ಮಾಡೋದಿದೆಯಲ್ಲ, ಅದು ಇನ್ನೊಂದು ಲೆವೆಲ್ ಕಷ್ಟ. ಓಹ್, ಆದ್ರೂ ಇದ್ರಲ್ಲೊಂಥರ ಮಜಾ ನನಗೆ. Welcome to Kelingking beach. ನೋಡ್ರಿ ಆ ಡೈನೋಸರ್ ಶೇಪ್ ದೊಡ್ಡ ಬಂಡೆ ನೋಡ್ರಿ, ಬಂಡೆ ಅಲ್ಲ ಅದು ಬೆಟ್ಟ. ಆ ಬಾ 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 ಬಾ. ಈ ನೂಸಾ ಪೆನಿಡಾ ದ್ವೀಪದ ಬ್ಯೂಟಿ ಏನಂದ್ರೆ ಈ ತರ ಅಲ್ಲಲ್ಲೇ ಅಲ್ಲಲ್ಲೇ ಕ್ಲಿಫ್ಗಳದ್ದು ವ್ಯೂ ಪಾಯಿಂಟ್ ಏನ್ ಇಟ್ಟಿದಾರಲ್ಲ, ಅದ್ರಲ್ಲಿ ಇದು ಸಿಕ್ಕಾಪಟ್ಟೆ ಹೈಪ್ ಇರೋ ಜಾಗ. ಎಸ್ಪೆಷಲಿ ಈ ಡೈನೋಸರ್ ಶೇಪ್ದೇನು ಈ ತರ ಹೋಗಿದೆಯಲ್ಲ ಈ ಕ್ಲಿಫು, ಅದ್ರ ಹಿಂದೆಗಡೆ ಇನ್ನೊಂದು ಪುಟಾಣಿ ಅಲ್ಲಿಂದ ಇಳಿದು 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 ನಡ್ಕೊಂಡೋಗಿ ಬೀಚಲ್ಲಿ ಆಟ ಆಡ್ತಾ ಇದ್ದಾರೆ. ಅಷ್ಟ್ ಅಷ್ಟೆಲ್ಲ ಕಷ್ಟ ಪಡ್ಬೇಕಿತ್ತು.
ಕೆಳಗಡೆ ಹೋಗಿ ಆ ಕ್ರಿಸ್ಟಲ್ ಕ್ಲಿಯರ್ ಟರ್ಕ್ವಾಯ್ಸ್ ಗ್ರೀನ್, ಅದು ಗ್ರೀನ್ ಕಲರ್ ನೀರು, ಆದರೆ ಟರ್ಕ್ವಾಯ್ಸ್ ಗ್ರೀನ್ ಅಂತಾರೆ. ಬಟ್ ವೇವ್ಸ್ ಎಲ್ಲ ವೈಟ್ ವೇವ್ಸೇ ಬರುತ್ತೆ, ಸಖತ್ತಾಗಿರುತ್ತೆ. ಅಲ್ಲೆಲ್ಲ ಎಷ್ಟೊಂದು ಜನ ಆಗಲೇ ಮಲಗಿ ಜಾಲಿ ಜಾಲಿ ಮಾಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಮೇ ಬಿ ಇನ್ನೊಂದು ಎರಡು ಮೂರು ವರ್ಷದಷ್ಟೊತ್ತಿಗೆ ಕೆಳಗಡೆ ಇಳಿಬೇಕು ಅಂದರೆ ಆರಾಮಾಗಿ ಲಿಫ್ಟಲ್ಲಿ ಹೋಗ್ಬೋದು, ಲಿಫ್ಟಲ್ಲಿ ಬರ್ಬೋದು. ಸೊ ಈ ಒಂದು ಟ್ರೆಕ್ಕಿಂಗ್ ಏನು ಮಾಡ್ಕೊಂಡು ಇಳ್ಕೊಂಡು ಹೋಗ್ತೀವಿ, ಆ ಮಜಾ ಮಿಸ್ ಆಗೋಗುತ್ತೆ. ಕ್ರಿಸ್ಟಲ್ ಬೇ ಏಂಜಲ್ಸ್ ಈ ನೂಸಾ ಪೆನಿಡಾದಲ್ಲಿ ನೀರೊಳಗಡೆ ಆರಾಮಾಗಿ ಟ್ರೆಕ್ಕಿಂಗ್ ಏನು ಮಾಡದೆ ಚೆನ್ನಾಗಿ ಬಿದ್ದು ಉಳ್ಳಾಡ್ಬೋದು ಅಂದರೆ ಅದಕ್ಕೆ ಈ ಬೀಚೇ ಸರಿ. ನಾನು ಇಷ್ಟು ಜಾಗಕ್ಕೆ ಏನು ಬಂದಿದ್ದೀನಿ. ಸೊ ಇದು ಕಂಪ್ಲೀಟಾಗಿ ಟೂರಿಸ್ಟ್ ತ್ರೀ ಸಿಕ್ಸ್ಟಿ ಅವರ ಪ್ಯಾಕೇಜಲ್ಲಿ ಬಂದಿರೋದು. ಆ್ಯಂಡ್ ಆಲ್ಮೋಸ್ಟ್ ನಾನೇ ಬಂದು ಈ ನೂಸಾ ಪೆನಿಡಾ ದ್ವೀಪದ ಅಷ್ಟು ಐಕಾನಿಕ್ ವ್ಯೂ ಪಾಯಿಂಟ್ಗಳು ಮತ್ತು ಈ ಬೀಚೆಲ್ಲ ನೋಡ್ಬೇಕಂದ್ರೆ ಸ್ವಲ್ಪ ಗಾಡಿ ತೊಗೋಬೇಕಿತ್ತು. ಆ್ಯಂಡ್ ಅದೆಲ್ಲ ನಾನೇನು ಡೀಟೇಲ್ಸ್ ಹಾಕಿಲ್ಲ. ಫೆರ್ರಿಗೆ ಎಷ್ಟಾಯಿತು, ಬೋಟ್ಗೆ ಎಷ್ಟಾಯಿತು, ಸ್ಪೀಡ್ ಬೋಟ್ಗೆ, ವ್ಯೂ ಪಾಯಿಂಟ್ಗೆ ಎಷ್ಟಾಯಿತು, ಎಲ್ಲ ಎಂಟ್ರಿ ಎಂಟ್ರಿ ಟಿಕೆಟ್ಸ್ಗಳೆಲ್ಲದಕ್ಕೂ ಕೊಡಬೇಕಾಗುತ್ತೆ ಗಾಡೀಲಿ ಬಂದರೆ. ಇವರೇ ಬಂದು ಇವ್ರ ಜೊತೆ ಬಂದಿರೋದ್ರಿಂದ ಎಲ್ಲ ಅವರೇ ನೋಡ್ಕೊಳ್ತಾ ಇದ್ದಾರೆ. ನಾನು ಆರಾಮಾಗಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಅಲ್ಲಲ್ಲಿ ಹೋಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಸುತ್ತಾಡಿ ಈ ಕೊನೆ ಜಾಗದಲ್ಲಿ ಬಂದು ಸಮುದ್ರಕ್ಕೆ ಬೆಳಗ್ಗೆಯಿಂದ ಬಿಸಿಲಲ್ಲಿ ಬೆಂದೋಗಿದ್ರಲ್ಲ, ಬಂದು ಬಿದ್ದು ನೋಡ್ರಿ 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 ಹಿಂಗ್ ಒಳ್ಳಾಡ್ತಾ ಇದ್ದಾರೆ. ನಾನಿಲ್ಲ, ನಾನೀ ಆಟಕ್ಕಿಲ್ಲ. ಬ್ಲ್ಯಾಕ್ ಸ್ಯಾಂಡ್ ಥರ ಇದೆ ಅನ್ಸ್ತಾ ಇಲ್ಲ. ಕರೆ ಮರಳಿನ ಬೀಚಿಗೆ ಬಂದಿದ್ದೀನಿ ರೀ ನಾನು ಬಾಲಿಲಿ. ಸೊ ಅದಕ್ಕೆ ಇದನ್ನ ಕ್ರಿಸ್ಟಲ್ ಅಂತಾರ, ಅಥವಾ ಅಲ್ಲೆಲ್ಲ ಕ್ರಿಸ್ಟಲ್ ಕ್ರಿಸ್ಟಲ್ ಕ್ಲಿಫ್ಗಳಿದಾವೆ, ಅವನ್ನೆಲ್ಲ ಸೇರಿಸಿ ಇದನ್ನ ಕ್ರಿಸ್ಟಲ್ ಅಂತಾರ. ನೋಡ್ರಿ ಎಲ್ಲ ಬಿದ್ದು ಉಳ್ಳಾಡ್ತಾವ್ರೆ. ಇಲ್ಲೆಲ್ಲ ಉಳ್ಳಾಡ್ಬಿಟ್ಟು ಬಂದಾಗ್ಲೇ ಸನ್ ಬೆಡ್ಗಳ ಮೇಲೆ ಮಲ್ಕೊಂಡವ್ರೆ.
ನಿನ್ನ ವಿಷಯಕ್ಕೆ ನಾನು ಬರಲ್ಲ, ನನ್ನ ವಿಷಯಕ್ಕೆ ನೀನು ಬರಬೇಡ. ಓಕೆ, ಶೂ ಬೇರೆ ಹಾಕಿದ್ದೀನಿ ನಾನು. ಹೇಳೋದು ಮರ್ತೋದೆ, ನನ್ನ ಚಪ್ಪಲಿ ಕಿತ್ತೋಯ್ತು. ಮೊನ್ನೆ ಯಾವಾಗಲೂ ಹೋಟೆಲಿಂದ ಆಚೆ ಹೋಗಿದ್ದೆ ಏನೋ ತಿನ್ನೋಣ ಅಂತ, ಚಪ್ಪಲಿ ಕಿತ್ತೋಯ್ತು. ಅದಕ್ಕೆ ನೋಡ್ರಿ, ಬೀಚ್ ಅಂತ ಇದ್ರೆ ನಾನು ಚಪ್ಪಲಿ ಹಾಕಿ ಶೂ ಯಾಕೆ ಹಾಕೊಂಬರ್ತೀನಿ, ಚಪ್ಪಲಿ ತಾನೇ ಹಾಕೊಂಬರ್ತೀನಿ. ಬಟ್ ಇಲ್ಲಿ ಶೂ ಹಾಕೊಂಬರುವಂತಹ ಪರಿಸ್ಥಿತಿ ಉದ್ಭವವಾಗಿದೆ. ಇಲ್ಲೊಂದು ವ್ಯೂ ಪಾಯಿಂಟ್ ಕಾಣಿಸ್ತಾ ಇದೆ. ಇವರೆಲ್ಲ ಈ ಸಮುದ್ರನೇ ನೋಡ್ಕೊಂಡು ಇಲ್ಲೇ ಎಂಜಾಯ್ ಮಾಡ್ಕೊಂಡು ಬಿದ್ದುಳ್ಳಾಡ್ತಾ ಇದ್ದಾರೆ. ನಾನೊಂದೊಳ್ಳೆ ಸಖತ್ತಾಗಿರೋ ವ್ಯೂ ಪಾಯಿಂಟಿಗೆ ಕರ್ಕೊಂಡು ಹೋಗ್ತೀನಿ. ಅಜ್ಜಿ ಹತ್ತಕ್ಕೆ ಕಷ್ಟ ಅನ್ಸುತ್ತೆ ಇಲ್ಲಿ. ಮಹಾಲಕ್ಷ್ಮಿ ಹತ್ತುತ್ತೇನಮ್ಮ. ಶೂ ಬೇರೆ ಬಿಚ್ಬಿಟ್ಟೆ ನಾನು ಜೋಶಲ್ಲಿ. ಓಕೆ, ಹತ್ಬೋದು ಅನ್ಸುತ್ತೆ. ಓ ವಾವ್, ಇಷ್ಟೇ ವ್ಯೂ ಚೆನ್ನಾಗಿ ಕಾಣ್ತಿದೆ. ಇನ್ನ ಮೇಲೋದ್ರೆ let's go. ಯಾರೂ ಇಲ್ಲ ರೀ, ಎಲ್ಲ ಕೆಳಗಡೆ ಜಾಲಿ ಜಾಲಿ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಕೆಳಗಡೆ ಜಾಲಿ ಜಾಲಿ ಮಾಡ್ತಾ ಇದ್ದಾರೆ. ನಾನು ಮಾತ್ರ ಮೇಲೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಫುಲ್ ರೋಸ್ಟ್ ಆಗ್ಬಿಟ್ಟಿದ್ದೀನಿ. ಸೂರ್ಯ ನನ್ನನ್ನು ಡೀಪ್ ರೋಸ್ಟ್. ಏನಿದೆ ಇಲ್ಲಿ? ಆಕ್ಚುಲಿ ಭಯ ಆಗ್ತಿದೆ. ನಿಮಗೆ ಕಾಣ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಇಲ್ಲಿಂದ ಸಮುದ್ರ ಸೂಪರ್ ಆಗಿ ಕಾಣ್ತಿದೆ. ಇಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಆದಂಗಿದೆ. ಹೋಗೋಣ ಅನ್ಸ್ತಾ ಇದೆ, ಬನ್ನಿ. ಯಾರು ಇಲ್ಲ. ವಾವ್, ಇಲ್ಲಿಂದ ವ್ಯೂ ಮಾತ್ರ ಸೂಪರ್ ಆಗಿದೆ. ಇಷ್ಟೇ. ಇಲ್ಲೊಂದು ಹೋಟೆಲ್ ಇದೆ. Snorkelling how much rent? Rent how much? Fifty thousand. Time how much? One hour fifty thousand until finish. Okay, I will bring cash. I was searching for sna sorry spot photo. How much? No pay. ನೋಡ್ರಿ ಇಲ್ಲಿಂದ ವ್ಯೂ ಹೆಂಗೆ ಕಾಣ್ತಿದೆ. ಅಲ್ಲೊಬ್ರು ಅಣ್ಣ ಇದ್ದಾರೆ, ಹಾಯ್ ಮಾಡಿ ಅಣ್ಣನಿಗೆ. ಹಲೋ. ಇಲ್ಲೊಂದು ಫೋಟೋ ಪಾಯಿಂಟ್ ಅಂತೆ. ಓಕೆ, ಇಲ್ಲಿಂದ ಹೋದ್ರೆ ನಡ್ಕೊಂಡು ಹೋದ್ರೆ ಹೈಕಿಂಗ್ ಇದೆ. Hiking from here, trekking. ಓಹೋ ಹೋ ಹೋ, ಸಾಕು ಇಷ್ಟು. ನನಗೆ ಯಾರೂ ಇಲ್ಲ ಅಂದರೆ ಭಯ ಆಗಲ್ಲ. ಈ ಥರ ಯಾರಾದರೂ ಒಬ್ಬರು ಇಬ್ಬರು ಇದ್ದರೆ ಸ್ವಲ್ಪ ಭಯ ಆಗುತ್ತೆ. ಅಂದರೆ ಟೂರಿಸ್ಟ್ ಪ್ಲೇಸಲ್ಲಿ ಹೆದರ್ಕೊಳ್ಳೋಂಗಿಲ್ಲ, ಆದರೂ ಹೆಣ್ಣು ಮಕ್ಕಳಾಗಿ ನಮಗೆ ಸಂಸ್ಕೃತಿ ಸಂಸ್ಕಾರ ಹೇಗೆ ಬಂದಿದೆಯೋ ಅದ್ರ ಜೊತೆ ಚೂರು ಭಯನೂ ಬಂದಿರುತ್ತೆ, ಬಂದಿರಬೇಕು ಕೂಡ. ಇನ್ನೊಂದು ನಾನು ಏನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ, ಮನೆಯಲ್ಲಿ ಕೂತ್ಕೊಂಡು ನಾನೇನಾದರೂ ಬುಕ್ ಮಾಡಬೇಕಾದ್ರೆ, ಅಂದರೆ ಟೂರ್ ಗೈಡ್ನಾಗಲಿ, ಟೂರ್ ಗೈಡ್ ಅಂತಲ್ಲ, ಹೋಟೆಲ್ ಆಗಲಿ ಹಾಸ್ಟೆಲ್ ಆಗಲಿ, ಏನಾದರೂ ಬುಕ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಇರುತ್ತೆ, ಅಯ್ಯೋ ಹೆಂಗಪ್ಪ ಹಿಂಗಾಗೋಗ್ಬಿಟ್ರೆ ಹಂಗಾಗೋಗ್ಬಿಟ್ರೆ. ಮೊದಲೇ ಮನುಷ್ಯ ಅವನ ತಲೆಯಲ್ಲಿ ಮೆದುಳು ಜೊತೆಗೆ ಒಂದಷ್ಟು ಆ ಯೋಚನೆಗಳ್ನು ಕೊಟ್ಬಿಟ್ಟಿದ್ದಾನೆ ದೇವರು. ನೆಗೆಟಿವ್ ಆಗಿ ಥಿಂಕ್ ಮಾಡೋ ಯೋಚನೆನೇ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾನೆ. ಸಿಕ್ಕಾಪಟ್ಟೆ ಯೋಚನೆ ಮಾಡ್ಬಿಡ್ತೀನಿ. ಆಮೇಲೆ ಇಲ್ಲಿ ಬಂದಾಗ ನಂಗೆ ಅದೆಲ್ಲ ಮರ್ತೋಗ್ಬಿಡುತ್ತೆ. ಈ ಥರ ಅನ್ಕೊಂಡಿದ್ನ ನಾನು, ಛೇ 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 ಅಂತ. ಯಾಕೆ ಮಹಾಲಕ್ಷ್ಮಿ ಮುಟ್ಟಿದ್ರೆ ಮುನಿ ಥರ ಆಡ್ತೀಯ, ಬೀಚ್ ನೀರು ಕಂಡ್ರೆ ಅನ್ಕೋಬೇಡಿ. ನಾನು ಬೀಚ್ ಪರ್ಸನ್ ಅಲ್ಲ, ಆಯ್ತಾ? ಏಂಜಲ್ಸ್, ಇವತ್ತು ನಿಜವಾಗ್ಲೂ ನಿಮ್ಮ ಮಹಾಲಕ್ಷ್ಮಿಗೆ ಅವಮಾನ ಆಯಿತು, ಬೇಜಾರಾಯಿತು. ಯಾಕೆ, ಯಾರು, ಏನು ಎತ್ ಮಾಡಿದ್ರು ಅಂತ ನಂಗೆ ನನಗೆ ನನ್ನ ಮೇಲೆ ಇವತ್ತು ಇದ್ದಂತಹ ಏನು ಕಾನ್ಫಿಡೆನ್ಸು ಅದು ಒಂದು ಲೆವೆಲ್ಲು ಟಚ್ ಮಾಡಿಬಿಟ್ರು ಯಾರೋ ಒಬ್ಬರು. ಅದನ್ನು ಡೌಟ್ಫುಲ್ಲಾಗಿ ನೋಡೋ ಥರ ಮಾಡಿಬಿಟ್ರು. ಏನಿಲ್ಲ, ಒಂದು ಚಿಕ್ಕದಾಗಿ ಒಂದು ನಾಲ್ಕು ಸೆಕೆಂಡ್ ಕ್ಲಿಪ್ ಹಾಕ್ತೀನಿ ನೋಡಿ. ಆ ಕ್ಲಿಪ್ಪಲ್ಲಿ ಒಬ್ಬರು ಫೇಸ್ಗೆ ನಾನೊಂದು ಗೊಂಬೆ ಹಾಕಿ ಮುಚ್ಚಿದ್ದೀನಿ, ನಂಗೆ ಅವ್ರ ಮುಖ ತೋರ್ಸೋಕೆ ಇಷ್ಟ ಆಗಿಲ್ಲ. ಏನಿಲ್ಲ, ಅದಾದ್ಮೇಲೆ ನಂದು ಈ ಕೈ ಇದೆಯಲ್ಲ, ನನ್ನ ಬೋಟಲ್ಲಿ ಹಿಂದೆಗಡೆ ಕೂತಿದ್ದೆ ಆಯಿತಾ, ನನ್ನ ಕೈ ಅವ್ರ ಕೈ ಟಚ್ ಆಯಿತು. ಟಚ್ ಆಗಿದ ತಕ್ಷಣ ಅವರು ಏನೋ ಹೇಳಕ್ಕೆ ಬಂದರು, ನಂಗೆ ಅರ್ಥ ಆಗಿಲ್ಲ. ಆಮೇಲೆ ನಾನು ಮತ್ತೆ ಸಾರಿ ಅಂತ ಕೇಳಿದೆ, ಮತ್ತೆ ಕೇಳಿದೆ. ಅವಾಗ your hand is feeling uncomfortable because of sweat, please take your hand ಅಂದರು. ಎಲ್ಲ ಮೂವ್ ಅಸೈಡ್ ಅಂತ ಅಂದ್ಬಿಟ್ರು. ನನಗೆ ನನಗೆ ಆ ಹುಡುಗಿ ಒಬ್ಳು ನಮ್ಮ ದೇಶದವಳು, ನಾನು ನನಗೆ ಅವರಿಂದನೇ ಅವಮಾನ ಆಯ್ತಲ್ಲ ಅನ್ನೋದೊಂದು ಬೇಜಾರಾಯಿತು. ಅಲ್ಲ ರೀ, ಒಂದು ಭಾರತ ದೇಶದೊಳಗಿ ಒಬ್ಬ ಇಂಡಿಯನ್ ಇನ್ನೊಂದು ಇಂಡಿಯನ್, ಅದು ಒಂದು ಹುಡುಗಿ ಇನ್ನೊಂದು ಹುಡುಗಿಗೆ ಈ ಥರ ಟ್ರೀಟ್ ಮಾಡೋದಾ? ಏನ್ರಿ ಅನ್ಕೊಂಡಿದ್ದಾರೆ? ಆ ಹುಡುಗಿಯನ್ನ ಆ ಹುಡುಗಿ ಕೈಯಲ್ಲಿ ಮೈಯಲ್ಲಿ ಬೆವರು ಬರಲ್ವಾ? ಅಥವಾ ಅಷ್ಟು ಕೆಟ್ಟದಾಗಿ ಏನಾದರೂ ನಾನು ಆ ಹುಡುಗಿಗೆ ಅನ್ಕಂಫರ್ಟಬಲ್ ಆಗೋ ರೀತಿ ಮಾಡಿದ್ನಾ? ಅದೇ ಪಕ್ಕದಲ್ಲಿ ಒಂದು ಹುಡುಗಿ ಬೇರೆಯವಳು ಕೂತಿದ್ಲು, ಇಂಡೋನೇಷಿಯನ್ ಯಾರೋ ಹುಡುಗಿ ಕೂತಿದ್ಲು. ಅವಳು ಕಮ್ ಕಮ್ ಮೂವ್ ಅಸೈಡ್ ಅಂತ ಹೇಳಿದ್ಲು. ಯಾಕಂದರೆ ನಾವಿಬ್ಬರು ಇಂಗ್ಲೀಷಲ್ಲೇ ಮಾತಾಡಿದ್ರಿಂದ ನಾವೇನು ಮಾತಾಡ್ಕೊಂಡ್ವಿ ಅಂತ ಅವ್ರಿಗೆ ಗೊತ್ತಾಯಿತು. ನಮ್ಮ ದೇಶದ ಮರ್ಯಾದೆನ ಇಲ್ಲೆಲ್ಲೋ ಬಂದು ತೆಗ್ದಂಗಾಯ್ತು. ಫಸ್ಟ್ ಸ್ಟಾರ್ಟಿಂಗ್ ನಂಗೆ ಏನು ಹೇಳ್ಬೇಕಂತ ಗೊತ್ತಾಗಿಲ್ಲ. ಆಮೇಲೆ ನನಗೆ ಆ ಥರ ಯಾರಾದರೂ ಏನಾದರೂ ಅವಮಾನ ಮಾಡಿದ್ರೆ ನಂಗೆ ಅದು ತಡ್ಕೊಳಕ್ಕೆ ಇಷ್ಟ ಆಗಲ್ಲ. ನಾನೇನು ಮಾಡಿದೆ ಗೊತ್ತಾ, ನಾನು ಒಂದೇ ಆನ್ಸರ್ ಮಾಡಿದ್ದವ್ರಿಗೆ, ನನ್ನ ಲೈಫಲ್ಲಿ ಫಸ್ಟ್ ಟೈಮು ಸ್ವೆಟ್ಟೇ ಆಗದಿರೋ ಮನುಷ್ಯನ ಮೀಟ್ ಮಾಡಿದ್ದು ನಿಮ್ಮನ್ನೇ, thanks ಅಂತ ಹೇಳಿದೆ ನಾನು. ಗೊತ್ತಿಲ್ಲ ನನ್ನ ಆನ್ಸರ್ ಸರಿನಾ ತಪ್ಪು ಅಂತ. ಹುಡುಗಿ ಭಾರತದ ಯಾವ ಮೂಲೆಯವಳು, ಯಾವ ಊರವಳು ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಹುಡುಗಿನ ಮಾತು ಸಹ ಆಡಿಸಿಲ್ಲ. ಬೆಳಗ್ಗೆಯಿಂದ ಬರ್ತಾ ಬೋಟಲ್ಲಿ ಸಿಕ್ಕಿದ್ದಷ್ಟೇ. ಒಂದು ಫಸ್ಟಿಗೆ ಇಂಪ್ರೆಷನ್ನೇ ಹಿಂಗೆ ಮಾಡಿಬಿಟ್ರಾ?
ಇಷ್ಟು ಓಡಾಡಿದ್ದೀನಿ, ಇಷ್ಟು ಸುತ್ತಾಡಿದ್ದೀನಿ, ನನ್ಗೆ ಯಾವತ್ತೂ ಈ ಥರ ಅನುಭವ ನಮ್ಮ ದೇಶದಲ್ಲೂ ಆಗಿರಲಿಲ್ಲ, ಹೊರ್ಗಡೆನೂ ಎಲ್ಲೂ ಆಗಿರಲಿಲ್ಲ. ಇದೇ ಫಸ್ಟ್ ಟೈಮ್. ಅದಕ್ಕೆ ನಂಗೆ ಇದನ್ನು ತಗೊಳಕ್ಕಾಗ್ತಾ ಇಲ್ಲ. ಬಟ್ ನಾನು ಅವ್ರಿಗೆ ಕೊಟ್ಟಿದ್ದ ಆನ್ಸರು ಕರೆಕ್ಟ್ ಅನಿಸುತ್ತೆ. ನಾನು ಕೊಟ್ಟಿದ್ದು, ನಾನು ಇನ್ನೂ ಏನಾದರೂ ಬೇರೆ ಆನ್ಸರ್ ಮಾಡಬೇಕಿತ್ತಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ನನ್ನ ಪರವಾಗಿ ನೀವು ಮಾತಾಡ್ಬಿಡಿ ಅಷ್ಟೇ. ಮಾತಾಡೋದಲ್ಲ, ಯೋಚನೆ ಮಾಡಬೇಕಲ್ವಾ? ಅಕ್ಕಪಕ್ಕ ಅಷ್ಟೊಂದು ಜನ ಇದ್ರು, ಅವ್ರು ಏನು ಅಂದ್ಕೊಂಡ್ರೋ ನಮ್ಮ ಬಗ್ಗೆ. ಈ ಥರ ಸುಮಾರು ಕಡೆ ಸುಮಾರು ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ, ಅವ್ರಿಗೆಲ್ಲರಿಗೂ ನನ್ನ ಸಿಚುಯೇಷನ್ ಏನಿದೆ ಅಂತ ಅರ್ಥ ಆಗಿರುತ್ತೆ. ಬಟ್ ನನಗೆ ನನ್ನ ಜೀವನದಲ್ಲಿ ಫಸ್ಟ್ ಟೈಮು ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದು. ಅವ್ರ ಬಗ್ಗೆ ಏನು ಹೇಳಬೇಕು, ಅವ್ರು ಯಾವಾಗ ಉದ್ಧಾರ ಆಗ್ತಾರೆ, ಅವ್ರ ಮೈಂಡಿಂದ ಈ ಇದೆಲ್ಲ ಹೆಂಗೆ ಹೋಗುತ್ತೆ, ಈ ಥರದ್ದೆಲ್ಲ ದೇವ್ರಿಗೆ ಬಲ್ಲ. ಇದೇ ನನಗಾಗಿದ್ದು ಬೇಜಾರು ಇವತ್ತು. ಬಟ್ ಅದು ತಲೆಯಿಂದ ತೆಗ್ದಾಕ್ಬಿಡ್ತೀನಿ. ನಿಮ್ಮ ಹತ್ರ ಹೇಳ್ಕೊಂಡಲ್ಲ ಅಷ್ಟೇ, ನನ್ನ ಮನ್ಸು ಹಗುರ ಆಯಿತು ಅಷ್ಟೇ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಸದ್ಯಕ್ಕೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಂಥ ಕೆಲಸನ ಯಾರೂ ಆಚೆಗಡೆ ಮಾಡೋಕ್ಕೆ ಹೋಗಬಾರ್ದು. ಅದು ನಾವುಗಳು ಮಾಡ್ಕೊಳ್ಳೋ ಇಂಡಿವಿಜುವಲ್ ಅಂತ ಬರಲ್ಲ, ನಮ್ಮ ದೇಶಕ್ಕೆ ಮರ್ಯಾದೆ ಹೋಗುತ್ತೆ. ನಮ್ಮ ದೇಶದ ಮರ್ಯಾದೆನ ನಾವು ಬೀದಿಲಿ ಹರಾಜು ಹಾಕ್ದಂಗಿರುತ್ತೆ ಅದು.